ಅಂತ ಅನ್ಕೊಂಡಿದ್ದೇವೆ.
ನೀನು ಇಷ್ಟು ಹತ್ತಿರ ಬರ್ಬೇಕು.
ಆ ಕಾರಣಕ್ಕಾಗಿ ನಮ್ಮ ಅಧ್ಯಕ್ಷತೆಯನ್ನು ವಹಿಸ್ಕೋಬೇಕಾದಂತರ ಕೇವಲ ಲೇಖಕರೇ ಆಗಿರ್ಬೇಕಾಗೂ ಇಲ್ಲ ಮುಂದಿನ ದಿನಗಳಲ್ಲಿ. ಆ ಥರ ನಮ್ಮ ಬೈಂಡಿಂಗ್ ಏನಿಲ್ಲ. ಅಥವಾ ಅವರು ಕವಿತೆಯನ್ನು ಬರೆಯಲೇಬೇಕು ಅಂತಿಲ್ಲ, ಕಥೆಗಾರರೇ ಆಗಿರ್ಬೇಕು ಅಂತಿಲ್ಲ, ಅವರು ಇತಿಹಾಸಕಾರರು ಆಗಿರ್ಬೋದು, ಕಲಾವಿದರು ಆಗಿರ್ಬೋದು, ಮುಂದಿನ ದಿನಗಳಲ್ಲೂ ಹೋಗ್ಬೋದು. ಆ ಕಾರಣ ಯಾಕೆ ಅದನ್ನು ಹೇಳ್ತಾ ಇದ್ದೇನೆ ಅಂತಂದ್ರೆ, ಸಮಾರೋಪ ಸಮಾರಂಭದಲ್ಲಿ ಇಂಥ ಮೂರು ವ್ಯಕ್ತಿತ್ವಗಳಿದ್ರು. ಒಬ್ಬರು ಇತಿಹಾಸದ ಪ್ರಾಧ್ಯಾಪಕರಾಗಿ ಚಳುವಳಿಯಲ್ಲಿ ತನ್ನನ್ನು ಸಂಪೂರ್ಣವಾಗಿ ತೊಡಗಿಸಿಕೊಂಡಂತರ, ತಾತ್ವಿಕವಾಗಿ ಸೈದ್ಧಾಂತಿಕವಾಗಿ ಆ ಥರದ ಒಂದು ಬೆಂಬಲವಾಗಿ ಅದಕ್ಕೆ ಬೇಕಾದಂಥ ತಳಹದಿಯನ್ನು ರೂಪಿಸಿಕೊಟ್ಟಂತವರು ಗೊತ್ತು. ಮೀನಾಕ್ಷಿ ಅವರು ಹಾಗೂ ಹೌದು ಹೀಗೂ ಹೌದು. ಅಲ್ಲಿ ಎಲ್ಲೋ ಆ ತುಮಕೂರಿನಲ್ಲಿ ಹೆಣ್ಮಕ್ಳು ಮಾರಾಟ ಆಗ್ತದೆ ಅಂತಂದ್ರೆ ಬೆಂಗಳೂರಿನಲ್ಲಿ ಟಾಗೂರ್ ಉತ್ಸವಕ್ಕೆ ಬಂದವರು ಓಡೋಗ್ಬಿಡ್ತಾರೆ. ಟಾಗೂರ್ಗಿಂತ ಅದಕ್ಕೆ ಅವರು ಮುಖ್ಯ ಅಂತ ಅನ್ನಿಸ್ತದೆ. ಅಥವಾ ಕರ್ನಾಟಕದ ಯಾವ ಮೂಲೆಯಲ್ಲೂ ಕರೆದ್ರು ಕೂಡ ಒಂದು ಅನ್ಯಾಯ ಆಗಿದೆ ಅಂತಂದ್ರೆ ಮೀನಾಕ್ಷಿ ಅವರು ಹೋಗ್ತಾರೆ.
ಇದು ನೀನೇ ಹಿಡ್ಕೊಳ್ಳಿ, 1 ಮಿನಿಟ್, ಮಗನ ಕಳಿಸ್ಬಿಟ್ಟು ಬರ್ತೇನೆ.
ಆದ್ರೆ ಅಲ್ಲಿ ಅವರು ದೊಡ್ಡ ಕವಿಗಳು ಕೂಡ ಹೌದು, ಒಬ್ಬ ಲೇಖಕರು ಕೂಡ ಹೌದು.
5 ನಿಮಿಷ ಬಂದು.
ಹಾಗೆಯೇ ಜನವಾದಿ ಮಹಿಳಾ ಸಂಘಟನೆಯ ಮುಖ್ಯಸ್ಥರಾಗಿ ಆ ಭಾಗದ ಸಂಘಟಕರಾಗಿ ಕೂಡ ಕೆಲಸವನ್ನ ಮಾಡ್ತಾ ಇದ್ದಂಥವ್ರು. ಅವರ ಬಾಯಿ ತೆಗೆದ್ರೆ ಆ ತತ್ವಪದಗಳು ಹಾಗೆ ನಾವು ಯಾವಾಗಲೂ ತಮಾಷೆ, ನಾನು ತುಂಬಾ ಜನ ಕೇಳಿದೆ, ಮೀನಾಕ್ಷಿ ಅವರ ಭಾಷಣ ಕೇಳಿ, ಎಷ್ಟೋ ತನಕ ನೀವು ನೀಲವ ಭಾಷೆಯನ್ನೇ ಒಳ್ಳೇದು ಅಂತ ಹೇಳ್ತಾ ಇದ್ರಿ, ಇದೊಂಥರ ಜುಗುಳು ಬಂದಿದ್ದಂಗೆ ಇರ್ತದೆ ಅಂತ. ಯಾಕೆಂತಂದ್ರೆ ಆ ಇಡೀ ಗುಲ್ಬರ್ಗ, ರಾಯಚೂರು, ಉತ್ತರ ಕರ್ನಾಟಕದ ಜೀವಸತ್ವ ಇದೆಯಲ್ಲ, ಆ ಭಾಷೆಯನ್ನ, ಆ ಸಾಹಿತ್ಯವನ್ನ, ಆ ಜನಪದವನ್ನ ಸಂಪೂರ್ಣವಾಗಿ ತನ್ನ ಜೊತೆಗೆ ಇಟ್ಕೊಳ್ಳೋಕೆ ಸಾಧ್ಯ ಆಗಿರೋದು ಯಾಕೆಂತಂದ್ರೆ ಅವರು ಜನ ಚಳವಳಿಯ ಜೊತೆಗೆ ಇದ್ದಂಥವ್ರು, ಜನರ ಜೊತೆಗೆ ಒಟ್ಟಾಗಿ ಇದ್ದಂಥವ್ರು ಅನ್ನುವ ಕಾರಣಕ್ಕಾಗಿ. ಹಾಗಾಗಿ ಅವರು ಇವತ್ತು ಪಾಲ್ಗೊಂಡಿರೋದು ಒಬ್ಬ ಹೊಸ ತಲೆಮಾರನ್ನು ಸೃಷ್ಟಿಸುತ್ತಿರುವ ಉಪನ್ಯಾಸಕ ವರ್ಗಕ್ಕೆ ಸೇರುವಂತರಾಗಿರೋದ್ರಿಂದ ಅರ್ಥದ ಅಂಶ ಕೂಡ. ಮತ್ತು ಸಮುದಾಯದಂತಹ ರಾಜ್ಯ ಸಾಂಸ್ಕೃತಿಕ ಸಂಘಟನೆಯ ಉಪಾಧ್ಯಕ್ಷರಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಗೆಯೇ ಚಿಂತಾಮಣಿ ಅವರು ಕೊನೆಗೆ, ಯಾಕಂದ್ರೆ ನಮ್ಮ ತೀರ ಪ್ರೀತಿಯ ಕವಿಗಳು. ಸಾಮಾನ್ಯವಾಗಿ ಸಣ್ಣ ಪ್ರೋಗ್ರಾಮ್ ಆದ್ರೂ ನಾವು ಅವ್ರಿಗೆ ಫೋನ್ ಮಾಡ್ತಾ ಇರ್ತೇವೆ, ಯಾಕಂತಂದ್ರೆ ಅವರು ಒಳ್ಳೆ ಕೆಲಸ ಮಾಡಿದ್ರಿ ಅಂತ ಹೇಳ್ತಾರಲ್ಲ, ಅವರಿಂದ ಬೆನ್ನು ತಟ್ಕೊಳ್ಳೋದೇ ನಮ್ಮ ಒಂಥರದ ಸಂತೋಷದ ಸಂಗತಿಗಳು. ಅವನ್ನೆಲ್ಲ ನವೀನ ಕವಿ ನವೀನ ಕವಿ ಅಂತ ಹೇಳ್ತಾ ಇರುವಾಗ ಅದ್ಭುತವಾಗಿ ಕರಡಿ ವೇಷ ಅನ್ನುವಂಥ ಒಂದು ಕಥೆಯನ್ನ ಬರೆಯುವ ಮೂಲಕವಾಗಿ
ಸರಿ ಇಡು.
ಗಣೇಶನ ಎಂತ ಚಿತ್ರ ಅಂದ್ರೆ ಅವ್ರದ್ದು ಒಂದು ರೀತಿ ಹೊಟ್ಟೆ ಕಿಚ್ಚು ಬಂದ್ಬಿಡ್ತಾ ಇತ್ತು. ನಾನು ಕಥೆಗಾರರಾಗಿದ್ದೆ ಇದನ್ನ ಎಷ್ಟು ದಿನದಿಂದ ಒಂದು ಕಥೆ ಮಾಡಬೇಕು, ಇದನ್ನ ಹೇಳ್ಬೇಕು ಅಂದ್ಕೊಂಡಿದ್ದೆ. ಆ ಬೆಂಗಳೂರಿನಲ್ಲಿ ಎಂತ ಕ್ರೌರ್ಯ ಅಂತಂದ್ರೆ ಎಲ್ಲರೂ ಕೂಡ ತನ್ನ ಪರಿಚಯವನ್ನ, ತನ್ನ ಮುಖವನ್ನ ತೋರ್ಕೋಬೇಕು ಅಂತ ಹೇಳ್ತಾ ಇರುವಾಗ ಒಂದು ಬಟ್ಟೆ ಅಂಗಡಿ ಮುಂದೆ ಕರಡಿ ವೇಷ ಹಾಕೊಂಡು ಮಕ್ಕಳನ್ನ ತೆಗೆತಾ ಇರ್ತಾರೆ, ಮುಖ ಕಾಣೋದಿಲ್ಲ. ಆದ್ರೆ ಆ ಒಳಗಡೆ ಬೇಯುವ ಮನಸ್ಸಿದೆಯಲ್ಲ, ನನಗೆ ನನ್ನ ಹೆಸರು ಇನ್ವಿಟೇಷನ್ ಇಲ್ಲ ಅಂದ್ರೆ ನನಗೆ ಬರೋದಕ್ಕೆ ಇಷ್ಟ ಆಗೋದಿಲ್ಲ. ನನ್ನ ಹೆಸರು ಸಭೆಯಲ್ಲಿ ಹೇಳದೇ ಇದ್ರೆ ನನಗೆ ಮುಜುಗರ ಆಗ್ತದೆ. ಆದ್ರೆ ಅಂತ ಸಂದರ್ಭದ ಒಳಗಡೆ ಕೂಡ ಒಂದು ಅಂಗಡಿಯ ಮುಂದ್ಗಡೆಗೆ ಉದ್ಯೋಗದ ಕಾರಣಕ್ಕಾಗಿ, ಹಸುವಿನ ಕಾರಣಕ್ಕಾಗಿ ಇಡೀ ಒಂದು ವೇಷವನ್ನು ತೊಟ್ಕೊಂಡಿರುವಂತಹ ಕ್ರೌರ್ಯ ಇದೆಯಲ್ಲ, ಆ ಕ್ರೌರ್ಯವನ್ನ ಚಿಂತಾಮಣಿ ನಮ್ಮೆದುರಿಗೆ ತೆರೆದಿಟ್ಕೊಳ್ತು. ಹಾಗೆಯೇ ಚಿಂತಾಮಣಿ ಅವರು ಏನೋ ಬಬ್ರುವಾನ್ ಮತ್ತು ಇರುವೆ ಅಂತೆಲ್ಲ ಬರ್ಕೋತಿರ್ತಾರೆ. ಈ ಬಬ್ರುವಾನ್ ಇರುವೆ ಏನ್ ಸಂಬಂಧ ಅಂತ ತಿಳ್ಕೊತಾ ಇರುವಾಗ ಒಂದು ಅದ್ಭುತ ಕವಿತೆ ಆ ಬಾಲಕಾಂತು ಅವ್ರು ಹೇಳ್ತಾ ಇದ್ರು, ಆ ಬಾಬು ಆನೆ, ಆನೆಯ ಜೊತೆಗೆ ಸಂಬಂಧ, ಆನೆಯ ಬೃಹದಾಕಾರ, ಅದರ ಕನಸುಗಳು, ಆಮೇಲೆ ಅಂತಿಮವಾಗಿ ಲಬ್ಧಿ ತೆಗೆಯುವ ಸಂದರ್ಭ ಇದೆಯಲ್ಲ, ಆ ಬಾಲಕನ ಎಷ್ಟು ಅದ್ಭುತವಾಗಿ ಚಿತ್ರಣ ಮಾಡಲು ಅಂತಂದ್ರೆ ಅದು ಚಿಂತಾಮಣಿ ಮಾತ್ರ ಸಾಧ್ಯ ಆಗುದು. ಹಾಗಾಗಿ ಚಿಂತಾಮಣಿಯವರನ್ನ ನಾನು ಹೀಗೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಅದರ ಜೊತೆಗೆ ನಮ್ಮ ಇಡೀ ನಮ್ಮ ಚಳುವಳಿ ಜೊತೆಗೆ, ಚಿಂತನೆ ಜೊತೆಗೆ, ಇಂಥ ಚಳುವಳಿ ಜೊತೆಗೆ ತೀರಾ ಸಂಬಂಧವನ್ನ ಇಟ್ಕೊಂಡಂತ ಅನೇಕ ಜನ ಹೇಳ್ತಾರೆ ಅವರು ಅನೇಕ ಕಡೆ ಬರೋದಿಲ್ಲ ಅಂತೇಳಿ. ಆದ್ರೆ ಪ್ರಶ್ನೆ ಅದಲ್ಲ, ಆ ಚಳುವಳಿಯನ್ನ ಹಿಂದ್ಗಡೆ ಇಟ್ಕೊಂಡು ಅದನ್ನ ಮುನ್ನಡೆಸುವ ಅಥವಾ ಅದನ್ನ ಮತ್ತೆ ಮತ್ತೆ ಅದನ್ನ ಒಳ್ಳೆಯದನ್ನ ಮಾಡೋದನ್ನ ಹೇಳುವ ಅಂಶ ಇದೆಯಲ್ಲ, ಇದು ನಮಗೆ ತೀರಾ ಪ್ರಮುಖವಾದ ನಮಗೆ ಒಂದು ರೀತಿಯ ಸಚಿನ್ ತೆಂಡೂಲ್ಕರ್ ಆಗದೇ ಇದ್ರೂ ಕೂಡ ಬೂತ್ ನಮ್ಮನ್ನ ಇಂಥ ಹೋರಾಟಕ್ಕೆ ಮುಂದಿನ ಎಲ್ಲ ಕಷ್ಟಗಳು ಇನ್ನು ಸಮ್ಮೇಳನ ಮಾಡೋದು ಬೇಡ ಅಂತ ಹೇಳುವಾಗ ಚಿಂತಾಮಣಿಯವರು ಒಂದು ಸಣ್ಣ ನಗು ಏನಂತ ಅಂತಂದ್ರೆ ಮುಂದೊಂದಲ್ಲ ಇಂಥೊಂದು ಮಾತಾಡಿ ಎಷ್ಟೋ ದೊಡ್ಡ ನಗು ತರ್ಸ್ಕೊಳ್ಳೋಣ ಅನ್ನುವಂಥ ಅಂಶಗಳು. ಹಾಗಾಗಿ ಇಡೀ ಉತ್ತರ ಕನ್ನಡದ ಅವಿನಾಶಿನಿಯ ಜೀವಸತ್ವವನ್ನು ತನ್ನ ಕಥೆಯ ಒಳಗಡೆಗೆ ಇಟ್ಕೊಂಡಂಥವ್ರು ಅವರು. ಮತ್ತು ನಿಷ್ಠರು ಕೂಡ. ತಂದೆಯವರ ಕಥಾ ಸಂಕಲನಕ್ಕೆ ಮುನ್ನುಡಿಗೆ ಅಂತ ಕಳಿಸ್ತೀವಿ. ಪಾಪ ಬರೋದಕ್ಕಾಗುದಿಲ್ಲ ಅಂತ ಹೇಳೋದಕ್ಕಾಗುದಿಲ್ಲ. ಯಾಕಂತಂದ್ರೆ ಆರ್ ವಿ ಭಂಡಾರಿ ಅವರ ಕತೆ ಕೇಳೋದು vittal Bhandari ಹಾಗೆ ಸುಮ್ಮನೆ ಆಗೋದಿಲ್ಲ, ಬರೀಲ್ಲ ಅಂತ ಹೇಳಿ. ಯಾಕಂದ್ರೆ ಬರೀಲಿಕ್ಕೆ ಮುಜುಗರ ಏನು ಅಂತಂದ್ರೆ ಅವ್ರಿಗೆ ಗೊತ್ತಿದೆ, ತಂದೆಯವರ ಕಥೆಗಳ ಮಿತಿಗಳನ್ನ ಅವರು ಕೇಳೋರು, ಸುಮ್ಮನೆ ಹೊಗಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಕತೆಗೆ ವಿಮರ್ಶೆಗಾರರು ಹೊಗಳಬೇಕು. ಬರದೇ ಇದ್ರೆ ಇಂಥ ಸಂಕಷ್ಟದಲ್ಲಿರುವಾಗ ವಿಠಲ್ ನಾನೇ ಬರೀಬೇಕಂತ ಕೇಳಿದ್ರು. ತಂದೆಯವರು ಹೇಳಿದ್ರು, ಯಾರ ಹತ್ರ ಬರೀ ಕೊಡ್ತೀನಿ ಅಂತ ಹೇಳಿ. ನಾನು ಹೇಳಿದೆ, ಯಾರು ಕೊಡ್ಬೇಕು? ಯಾರು ನನ್ನನ್ನು ಹೊಗಳುವುದಿಲ್ವೋ ಅಂಥವ್ರ ಕತೆ ಕಳಿಸು, ಆ ಮುನ್ನುಡಿಯಲ್ಲಿ ನನ್ನ ಹೊಗಳಕ್ಕೆ ನನ್ನ ಮುಜುಗರಕ್ಕೆ ಸಿಕ್ಸೋದು ಬೇಡ ಅಂತೇಳಿ ಅವತ್ತೇ ಫೋನ್ ಮಾಡಿದೆ. ಸರ್, ಕಟ್ಟ ವಿಮರ್ಶೆಯನ್ನ ಮಾಡುವ ಸಾಧ್ಯತೆ ಏನಾದರೂ ಇದ್ರೆ ಮಾಡಿ. ಯಾವ ಒಂದೇ ಒಂದು ಲೈನ್ ಕೂಡ ಆರ್ ವಿ ಭಂಡಾರಿ ಅತ್ಯುತ್ತಮ ಕಥೆಗಾರ, ಉತ್ತಮ ಕಥೆಗಾರ ಅಂತ ಲೈನ್ ಹಾಕದೇ ಇದ್ರೆ ಬಹುಶಃ ಆರ್ ವಿ ಭಂಡಾರಿ ಅಷ್ಟು ಸಂತೋಷ ಪಡೋರು ಬೇರೆ ಜನ ಇರಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ಮತ್ತು ಯಾವತ್ತೂ ಕೂಡ ಅವರ ಹಿರಿಯರಿಂದ ಅವರು ಇದನ್ನ ಬರೆಸ್ಕೋತಾ ಇರಲಿಲ್ಲ. ಯಾಕೆ ಬರೆಸ್ಕೋತಾ ಇರಲಿಲ್ಲ ಅಂತಂದ್ರೆ ಅವರು ಈ ಹೊಸ ತಲೆಮಾರಿನ ಸ್ಪಂದನೆಯನ್ನು ಮಾತ್ರ ಇಷ್ಟಪಡ್ತಾ ಇದ್ದಂಥವ್ರು ಅದು ಚಿಂತಾಮಣಿ ಗೊತ್ತಿದೆ. ಹಾಗಾಗಿ ಈ ಕಾರಣಕ್ಕಾಗಿ ಕೂಡ ಅವರು ಇವತ್ತು ನಮ್ಮ ಸಮಾರೋಪ ಸಮಾರಂಭದಲ್ಲಿ ಪಾಲ್ಗೊಂಡಿರುತ್ತೀರಾ ನನಗೆ ನಮ್ಮೆಲ್ಲರಿಗೂ ಪ್ರೀತಿಯ ಸಂಗತಿ ಅಂತ ಅಂದ್ಕೊಂಡು ಬಹುಶಃ ಪ್ರೀತಿ ನಮ್ಮೆಲ್ಲರನ್ನ ಇಲ್ಲಿ ಸೇರಿಸಿದೆ. ಸಮಾರೋಪದ ಸ್ವಾಗತದಲ್ಲಿ ಇವರೆಲ್ಲ ನಾವು ಸ್ವಾಗತ ಕೊನೆಯಲ್ಲಿ ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಇದು ಸಾಹಿತ್ಯ ಸಮ್ಮೇಳನ ಅಂತ ಕೇಳಿದ್ರೆ ಹೌದು ಅಲ್ಲ, ಸಾಹಿತ್ಯೋತ್ಸವ ಕೇಳಿದ್ರೆ ಹೌದು ಅಲ್ಲ, ಅದಕ್ಕಿಂತ ಹೆಚ್ಚಾಗಿ ತಂದೆಯವರ ಹೆಸರಿನ ಒಳಗಡೆಗೆ ನಾವೆಲ್ಲ ಒಂದ್ ಕಡೆ ಒಂದಿನ ಸೇರುವುದಿದೆಯಲ್ಲ, ಇದು ತೀರಾ ಆತ್ಮೀಯ ಸಂದರ್ಭ ಅಂತ ಅಂದ್ಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ.
ಈಗ ಮೀನಾಕ್ಷಿ ಬಾಳಿಯವರು ಸಮಾರೋಪದ ನುಡಿಗಳನ್ನು ಆಡಬೇಕಾಗಿ ಕೇಳ್ಕೊಳ್ತಾ ಇದ್ದಾರೆ.
ಹೌದು.